ಅಮ್ಮ ಒಳಗೆ ಏನ್ ಮಾಡ್ತಾ ಇದೀಯಾ? ಅಮ್ಮ ಮನಿ ಬಿಟ್ಟು ಹೊರಗೆ ಬರುವಂತಳಾಗು. ಹಾ ಬಾರಮ್ಮ ಬಾರ, ಕರದರ ಪರವಲ್ಲೆ, ಕರದರ ಪರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರೆ ಕರದರ ಬರವಲೆ, ಕರದರ ಬರವಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲೆ, ಕರದರ ಬರವಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಕರದರ ಬರವಲ್ಲೆ, ಸರಗಿ ಸರದಾಳಿ ವಲ್ಲೆ,
ಕರದರ ಬರವಲೆ, ಸರಗಿ ಸರದಾಳಿ ವಲೆ,
ಕರದರ ಬರವಲ್ಲೆ, ಸಿರಿ ಕುಬಸವಲ್ಲೆ,
ಕರದರ ಬರವಲೆ, ಸಿರಿ ಕುಬಸವಲೆ,
ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲೆ, ಕರದರ ಬರವಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ?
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 ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗ, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲೆ, ಕರದರ ಬರವಲೆ, ಕರುಣಾವಿಲ್ಲೇಲ ನಿನಗಾಯೆ ಬಾರಮ್ಮ ಬಾರೆ.
ಏನೇ ಪರಮ, ಅಮ್ಮ ಏನ್ ಮಾಡತ್ತಿ? ಹೊರಗೆ ಬರುವಂತಳಾಗು.
ಆಯ್ ಯಾಕ ಗಂಗೋ ಕರೆಸಿದಿ ನನ್ನ, ಯಾಕ ಗಂಗೋ ಕರೆಸಿದಿ ನನ್ನ, ನನ್ಯಾಕ ಕರೆಸಿದಿ ಕೆಲಸನ?
ಹಾ ಹೇಳುವ. ಏನೇ ಪರಮ, ಅಮ್ಮ ಚೆನ್ನಾಗಿ ಹೇಳುವಂತಳಗು.
ಯಾಕ ಗಂಗು ಕರತಿ ನನ್ನ, ಯಾಕ ಗಂಗು ಆ ಕರತಿ ನನ್ನ, ನನ್ನ ಕರಸಿದೆ ಕೆಲಸನ. ನನ್ನ ಗಂಡ ಎಡವಟಿ ಮಾಡಿ ಬರತೇನ ರೊಟ್ಟಿ.
ಆಹಾ ಅಮ್ಮ ಚೆನ್ನಾಗಿ ಹೇಳು.
ನನ್ನ ಗಂಡ ಎಡವಟಿ ಮಾಡಿ ಬರತೇನ ರೊಟ್ಟಿ. ಯಾಕ ಗಂಗು ಕರತಿ ನನ್ನ, ಯಾಕ ಗಂಗು ಆ ಕರತಿ ನನ್ನ, ನನ್ನ ಕರಸಿದೆ ಕೆಲಸನ.
ಏನೇ ಪರಮ?
ಏನವ್ವ, ಕರ್ಸಿದ ಕಾರಣ ಚಂದಾಗಿ ಹೇಳ್ತಾರೆ ದೇವ.
ಹಾ ಹೇಳುವ. ನಿನ್ನೆ ಕರ್ಸಿದ ಕಾರಣ ಏನು ಹೇಳ್ಬೇಕಾ?
ಹೇಳ್ಬೇಕಲ್ಲ ಇವ.
ಹೌದಲ್ಲ ಅಮ್ಮ, ಹೇಳಿದ್ರೆ ಗೊತ್ತಾಗತ್ತಿಲ್ಲ ನಿಂಗ, ಇಲ್ದ್ರ ಗೊತ್ತಾಗೋದಿಲ್ಲ.
ಹಾ, ಹೇಳಕ್ ಗೊತ್ತಾಕೈತೆ, ಗೊತ್ತಾಗೋದಿಲ್ಲ.
ಹೌದು ಅಮ್ಮ, ಹಾಗಾದ್ರೆ ಹೇಳ್ತೀನಿ ಕೇಳು.
ಹೌದು, ಚಂದವಾಗಿ ಹೇಳುವ.
ಹಾ ಕೇಳಮ್ಮ.
ಹೇಳಿವ.
ಆ ಗಂಡ ಗಂಟಕ ಹೋದ ಕಾದಾಯ ಪರಖೋದ ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ, ಎಲ್ಲಿ ಹೋಗಲಿಲ್ಲ ನನಗ.
ಗಂಡ ಘಟಕ ಹೋದ ಕಾಂತಾಯ ಪರೆ ಹೋದ ಎಂದು ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲ ನಾನೇ ಗಾಯ.
ಆ ಗಂಡ ಗಂಟಕ ಹೋದ ಕಾಂತಾಯ ಪರಕ್ ಹೋದ ಎಂದು ಬರತೀನಿ ಎಂದ, ಯಾವಾಗ ಬರತೀನಿ ಎಂದ ಹೇಳಿ ಹೋಗಲಿಲ್ಲ ನನಗ.
ಆ ಗಂಡ ಘಟಕ ಹೋದ ಕಾಂತಾಯ ಪರೆ ಪಾದ ಎಂದು ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲ ನಾನೇ ಗಾಯ.
ಅಮ್ಮ ಹೇಳುತ್ತೇನೆ ಕೇಳು. ಆ ಇರ ಪಕ್ಷಿ ಬಸವಂದ, ಇರ್ಪಕ್ಷಿ ಬಸವಂದ, ಗರಡಿ ಮನೆಗ್ ಹೋಗ್ಯಾರು, ಗರಡಿ ಮನೆಗ್ ಹೋಗ್ಯಾರು, ಮಣಿಮಾರ ಇಲ್ಲ ಖಬರ.
ಇರ್ಪಕ್ಷೆ ಬಸವಂತ, ಇರ್ಪಕ್ಷೆ ಬಸವಂತ, ಗರಡೆ ಮನೆಗೆ ಹೋಗ್ಯಾರು, ಗರಡೆ ಮನೆಗೆ ಹೋಗ್ಯಾರು, ಮಣಿಮಾರ ಇಲೋಕ ಬರಾಯೇ.
ಏನೇ ಪರಮ, ನನ್ನ ಗಂಡ ವ್ಯಾಪಾರಕ್ಕ ಹೋಗುವಾಗ ಅಮ್ಮ ನಿನ್ ಮುಂದೆ ಏನಾದ್ರೂ ಹೇಳಿರ್ಬೇಕಲ್ಲ?
ಹಾ ಹಾ ಏನ್ ಹೇಳಿಲ್ಲ ಅವ ನನ್ನ ಮುಂದ?
ಏ ಪರಮ, ಏನಾದ್ರು ಹೇಳಿರ್ಬೇಕು, ನೆನಪ್ ಮಾಡ್ಕೋ.
ಹಾ
ಯಾಕಂದ್ರ ನಿನಗ 60 ದಾಟಿದು.
ಹಾ 70 80.
ಹೌದಾ?
ಹಾ ನಾನು ಹಂಗೆ ಕಿಡಿತಿ.
100 ಹೋಗೈತ್ ಬಿಡ ಹಂಗಾರ. ಅಮ್ಮ ಇನ್ ಮುಂದೆ ಅರುವ ಮುರುವ ಆಗೋದು ಸಹಜ ಅಮ್ಮ.
ಹಾ ಹಾ ಹಾ
ಏನಾದ್ರು ಹೇಳಿರ್ಬೇಕು, ಸ್ವಲ್ಪ ನೆನಪ್ ಮಾಡ್ಕೊಂಡ್ ಹೇಳುವ.
ನೆನಪು ಮಾಡ್ಕೊತ
ನೆನಪ್ ಮಾಡ್ಕೋ. ಬತ್ತು ಏನು?
ಯಾವ ಬತ್ತ ಹೇಳುದು ಬತ್ತ, ನೆನಪು ಬತ್ತ.
ಆಹಾ, ನೆನಪು ಬತ್ತ. ಆಹಾ, ಏನಂತ ಹೇಳ್ಯಾರು?
ಯವ್ವ ಈ ಪಾರ್ಕ್ ವ್ಯಾಪಾರಕ್ಕೆ ಹೋಗೋ ಮುಂದ ಅವರ ಬಸವನ್ ದೇವ್ರ ಅವ್ರ ಮನಿ ದೇವ್ರತ್ತ ಬಾಣ ಹೋಳಿಗೆ ಉಕ್ಕಿ ಮಾಡ್ಕೊಂಡ ಬಸವನ್ ದೇವ್ರಿಗೆ ಹೋಗಿ ಗಂಡು ಮಗನ್ ಬೇಡ್ಕೊಂಡ್ ಬಾ ಅಂತ ಹೇಳ್ಯಾರ.
ಹಾ, ವ್ಯಾಪಾರಕ್ಕೆ ಹೋಗುವಾಗ ಹಾ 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 ಹೋಗಿ ಹೇಳಿದಾರ.
ನಾನು ಅವನ್ ಕಾಣಿಕೆಸಿಂದ ಹೂನ ನನಗೆ ಹಿಂದಗಡೆ ತಿಳಿತ, ಯವ್ವ ನೋಡ, ನನಗೆ ಯಾಕೆ ಬೇಕಾಗಿದೆ ಗಂಡು ಮಕ್ಕಳು, ನಾನು ಮುದುಕಿ ಆಗಿದ್ದೇನೆ, ನಾನು ನಿನ್ ಕೂಡ ನಡ್ಕೊಳಕ್ ಐತಿ ಅಂದ್ರ ನನಗೊಂದು ಕೊಟ್ಟ ಮತ್ ನಿನಗೊಂದು ಕೊಟ್ಟ ಅಂದ್ರ ನಾ ಹೆಂಗ?
ಹ್ಞೂ ನಂದೆ. ಏನಂತ? ಹಾ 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 ಈಗೇನ್ ತಗೋ ಹಡೇಕೆ ನೀನು ಏನಾದ್ರು.
ಏ ಯವ್ವ ನೋಡ, ನೀನ ಗಂಡ ಅಡಿ, ನಾ ಹೆಣ್ಣು ಹಾಕ್ತೀನು, ಎರಡತ್ತು ಕೊಡು ಮದುವೆ ಮಾಡೋದು.
ಹಾ ಹಾ ನೀನ ಹಾ ಹೋ ಅಂದ್ರ ಲಗಳ ರೀರ ಆಸ್ತಿ ಎಲ್ಲ ಹೊಡ್ಯಾಕ ನಿತ್ತಿ ಬಿಡಂಗಾರ.
ಹಾ ಸಿಗುದಿದ್ರೆ ಬಿಡುದಿಲ್ಲ ನಾ.
ಹಾ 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 ಏನೇ ಪರಮ, ಇನ್ನು ಮುಂದೆ ಅಮ್ಮ ಅವರು ಹೇಳಿದ ಪ್ರಕಾರ ನಾವಾದ್ರೂ ಅಮ್ಮ ಮದಿ ಬಸವನ ಜಾತ್ರೆಗೆ ಹೋಗಬೇಕು.
ಹಾ ಹಾ ಹೋಗ್ಬೇಕಲ್ಲವ.
ನಾವು ಜಾತ್ರೆಗೆ ಹೋಗ್ಬೇಕಾದ್ರ ಮನೆಯಲ್ಲಿ ಎಲ್ಲಟ್ಟು ಸಂತಿ ಇಲ್ಲ.
ಹಾ
ನೀನು ಹೋಗಿ ಸಂತಿ ಮಾಡ್ಕೊಂಬಂದ್ರ ಅಮ್ಮ ಹೋಳ್ಗೆ ಮಾಡಿ ನಾವು ದೇವ್ರಿಗೆ ಹೋಗೋಣ ಅಮ್ಮ.
ಹಾ ಈಗ ನಾನು ಶಾಂತಿ ಹೋಗ್ಬೇಕಲ್ಲವ.
ಸಂತಿಗೆ ಹೋಗ್ಬೇಕಲ್ಲ, ಯಾಕ?
ನಮ್ಮ ಹೋಗು ಗುದ್ದಾಡಿ ಗುದ್ದಾಡಿ ಈಗ ನಾಟ ದೊಡ್ಡ ಮನ್ತಾನ ಐತಿ, ಕುತ್ಕೊಂಡ್ ತಿನ್ಕೋತ ಮಾಡ್ಕೋತ ಅದ್ ಹೋಗ್ಬೇಕಂತ ಬರ್ಕೊಡ್ದ.
ಹಾ.
ಮನ್ಯಾಗ ಯಾವ ಮುದುಕೈತಿ ನನಗೂ ಯಾವ.
ಅಂದ್ರ ಮನ್ಯಾಗ ಮುದುಕದಾನ ಅಲ್ಲ, ಇನ್ನ ಮುದುಕದಾನ ಹಂಗಾರ ಇನ್ನ?
ಹಾ. ಯಾವ ಇನ್ನ ಹರಿದಾವ ಅದಾನ.
ಇನ್ನ ಅದಾನ?
ಅದಾನೇವು.
ಹಾ ಹಾ, ನಿನ್ ಕೈಯ ಸಿಕ್ ಹೋಗ್ಯಾನ ಆಮಲ್ ಮಾಡಿದ್ಯಲ್ಲ. ಹಾ.
ಏ ಯವ್ವ, ನಾ ಗೆಳತಿ ಮನಿಗೆ ಹೋಗಿ ಬರ್ತಾ ಅಂತ ಹೇಳಿ ಬಾನಿವ ಬಂದ್ಬಿಟ್ಟು ಏನಾತಂದ್ರ ನೀ ಭೇಟಿ ಆದಿ, ಇದನ್ನೆಲ್ಲ ಹೇಳಕೈತಿ.
ಹಾ. ಹಾ ಹಾ. ಬಂದಿ. ಹಾ ಹಾ. ಹೌದ್ ಹೌದು.
ಆ ಮುದುಕಿಗೆ ನೀವು ಹೋಗ್ಕನು ಇಂತ ಹೋಗ್ಕಂತ ಹೇಳಿಲ್ಲ ಅವನ. ಅದ ಹಾದಿ ನೋಡ್ಕೊಂತ ಅಂದ್ಬಿಟ್ಟು ಒಟ್ಟ ಇರ್ತಲ್ಲ ಅದ.
ಹೌದೇನು? ಹೌದು, ಬಾಳ ಪ್ರೀತಿ ಬಿಟ್ಟೆ ನಿಮ್ ಮ್ಯಾಲ.
ಭಾಳ ಪ್ರೀತಿ ಅವ್ ನಾವು.
ಪರಮ, ಅಂದ್ರ ನಿನ್ನ ಗಂಡಗ್ ಹೋಗಿ ನೀ ಹೇಳ್ಕೊಂಡ್ ಬರಕ್ಕೆ.
ಹಾ.
ಅಮ್ಮ ಸರ್ಕನ ಹೋಗಿ ಬರಕನ ಬಾ ಅಮ್ಮ.
ಸರಕನ ಹೋಗಿ ಬರ್ಕೊಂಡು ಬರ್ದೇವ.
ಹೌದಮ್ಮ.
ಬಾಯಾರ್ದಾಗತೈತಿ. ಮಾರುತಿ ಹಿರಿಕರು ಬರ 50 ರೂಪಾಯಿ ಕೊಟ್ಟ ಹುಡುಗರ್ ಬಿಡ ಹೋಗಿ ಸಿದ್ದರಾಮನ ಗುಡಿಯಾಗ ಗೋಟಿ ಆಡ್ತೈತಿ. ಆ ಬಸವನ ದೇವ್ರ ಪೂಜೆ ಮಾಡ್ದ ಒಟ್ಟ ಗೊತ್ತಿಲ್ಲ ಅದಕ್ಕ. ಏ ಮುದುಕ ಮುಗಾಡಿ ಆತನ್ನ ಈ ಓಣ್ಯಾಗತೆ ಅಂತ ಕಾಣುದಿಲ್ಲ. ಈ ಓಣ್ಯಾಗ ಕರ್ದು ಕೇಳ್ತಾನ, ಏ ಮುದುಕ ಮುಗಾಡಿ ಆತನ್ನ,
ಏ ಮುದುಕಿ ಸಿಕ್ಕಾಕ
ಏನೋ ಮುದುಕ
ಮುದುಕಿ
ಹಿಡ್ಕೊಂಬರೋ ಮುದುಕ.
ಮುದುಕಿ
ಅವ್ವ ಯವ್ವ ಇನ್ನೇನ್ ಮಾಡಿ ದಂಗಾಡ್ಸ್ತಾನ ಹಂಗ. ಏ ಮುದುಕ ಹೇಳ್ತೀನಿ ಕೇಳ.
ಸಣ್ಣವಾಗಿ ಹೇಳ. ಗಂಗಾ.
ಹೋಗ್ತಿಲ್ಲ ಮುದುಕ ನಾನೆಲ್ಲ
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ. ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ. ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ. ಹಸಿ ಹಾಲ ಒಲಿ ಮ್ಯಾಲ ಇಟ್ಟ ದಿನ, ಹಸಿ ಹಾಲ ರೊಟ್ಟಿ ಇಟ್ಟ ದಿನ,
ಕುಡ್ದ ಮುದುಕ ಲಂಗಿ ಮ್ಯಾಲ
ರೊಟ್ಟಿ ಎಲ್ಲ ಇಟ್ಟ ದಿನ ಹಸಿ ಮ್ಯಾಲ, ಅಡ್ಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಹಸಿ ಹಾಲ ಇಟ್ಟ ದಿನ ಒಲಿ ಮ್ಯಾಲ.
ಒಲಿ ಮ್ಯಾಲ ಇಟ್ಟ ದಿನ ಹಸಿ
ಅಡಿಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದಿನ ಸಾಯಂಕಾಲ, ಹಸಿ ಹಾಲ ಇಟ್ಟ ದಿನ ಒಲಿ ಮ್ಯಾಲ.
ದೇಶದೊಳಗ ಗಂಗಾಪುರ
ದೇಶದೊಳು ರಾಜಾಪುರ ರಂಗಲಾಲ, ದೇಶದೊಳು ರಾಜಾಪುರ ರಂಗಲಾಲ, ರಾಜ ಉನ್ನ ದಯ ಇರ್ಲಿ ನಮ್ಮ ಮ್ಯಾಲ.
ಏ ಮುದ್ಕನ ಹೇಳ್ತಿಲ್ಬೇಕನ?
ಏ ಮುದ್ಕೆ ಅಂತ ತಿಳಿ ಬಂದಿಲ್ಲ, ಕಣ್ಣು ಹೋದ್ರೆ ತಿಳಿತು ಬಂತು.
ಹಾ, ಹಸಿಯಾಲಿ ಇಟ್ಟದನ, ಒಲೆ ಮೇಲೆ ಇಟ್ಟದನ, ತಂಗಳ ರೊಟ್ಟಿ ಪುಂಡಿ ಪಲ್ಯ ನೆಲೆ ಮೇಲೆ ಇಟ್ಟದನ, ಹೊಸದಾಗ ತಿಂದುಕೊಂಡು ಬದುಕಾತನ್ನ.
ಹಾ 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 ಏ ಮುದ್ಕೆ ಹೇಳ್ತೀನಿ ಕೇಳ.
ಹಾ, ಹೇಳ ಮುದುಕ.
ಏ ಮುದ್ಕೆ ನಾನು ಹೋಗ ನೋಡು.
ಹಾ, ಏ ಮುದುಕ, ನೀನ ಹೋಗವ ಗಪ್ಪ. ಏ ಅಪ್ಪ, ನೀನ ಹೋಗೋ ಸೊಪ್ತಿ, ನೀ ಏನ್ ಮಾಡ್ತಿ?
ಏ ಮುದ್ಕಿ ನಾನು ಹೋಗವ.
ನಾ ಬ್ಯಾಡತ್ತನ,
ಹೋಗವ ಅಂದ್ರೆ ಹೋಗವ.
ನೀ ಹೋಗವಣ.
ಹೋಗವನ.
ನೀ ಹೆಂಗ ಹೋಗಿ ಕಿಶನ್ ನಮ್ಮ ಗಂಡ ಮಗ ಹೋಗಿ ಏನ್ ಮಾಡ್ತಿ?
ಏನ ಮುದ್ಕೆ, ಇಬ್ಬರೊಳಗೆ ಹೆಂಗಸರೊಳಗೆ ಒಬ್ಬ ಗಂಡಸು ಬೇಕೇ ಬೇಕು ನೋಡು.
ಹಾ, ಯಾತಕ್ ಬೇಕವ?
ಏನು ಮುದ್ಕೆ, ದೂರ ನೀರು ಇರ್ತಾವ, ಒಂದು ಕಟ್ಟಿಗೆ ತರಕ್ ಬೇರೆ ಬೇಕು, ಒಂದು ಒಲಿ ಒಳಗ್ ಬೇಕು.
ಹಾ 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 ಹಾ,
ಇಬ್ಬರೊಳಗೆ ಹೆಂಗ ಒಬ್ಬ ಗಂಡಸಿದ್ರ ಈ ಬಡಗಿದ್ರೆ ಯಾವಪ್ಪ ಬರುವಂಗಿಲ್ಲ.
ನೀನ್
ನೀವೇನ್ ಮಾಡೋರ?
ನೋಡ ಮುದ್ಕ, ನಾವ್ ಹೋಗಿ ಕೆಸಿಂದ ಹೆಣ್ಮಕ್ಳು ಹೋಗಿ ಏನ್ ಮಾಡ್ತಾರ ಗೊತ್ತೈತೇನ?
ಹಾ ಹಾ
ಸಜಿಕಿನ ಮಕ್ಕಳ ಚಚಕ ಹಾಕಿ ಗೋಧಿ ಹಾಕಿ ನಾವು ಸಜಿಕಿನ ಹೋಳಿಗೆ ಮಾಡೋರು ನಾವು.
ಹಾ ಹಾ ಸಜಿకి ಹೋಳಿಗೆ ಮಾಡೋರ.
ಹೌದ್ ಮುದ್ಕ.
ಅದ್ರ ಒಳಗೆ ಇಬ್ಬರೊಳಗೆ ಒಬ್ಬ ಗಂಡಸಿದ್ರ ಎಲ್ಲ ಚಂದ.
ಹಾ, ನೀ ಹೋಗವನ್ ಬಿಡಾವ ಹೋಗವಣ.
ನಾವು ಹೋಗವನ ಹೋಗವನ,
ನೀ ಯಾರು ಹೇಳಿದ ಕೇಳ್ದಲ್ಲ.
ನಾವು ಹೋಗವಂದ್ರೆ ಹೋಗವ.
ಅರ್ವಾಯಿ ತಂಗಿ ಬಾಳ ಬೆರ್ಕಿದಾಳ.
ಜಯ ಪಕ್ಕದಂಗ ಬರ್ಗಿರ್ಲ.
ನೀ ಹೋಗುದು ಹೋಗಿ ನಿನ್ ಜೀವನ ಜೋಪಾನ.
ಹಾ ಜಪಾನ್. ಓಹೋ ಓಹೋ ಇಲ್ಲಂತೆ ಗಂಗಾಕ ಗಂಗಾಕ ಇಲ್ಲಂತೆ ಗೊತ್ತಿದ್ದಾಗ ಮಾತ್ರ ಇಲ್ಲ, ಮುಂದಾರು ಹೋಗಿ ವಿಚಾರ ಮಾಡ. ಗಂಗಕ್ಕ ಒಳಗಿದ್ರೆ ಹೊರಗೆ ಬರುವಂತ ಗರ್ವ
ಹೊರಗ್ ಬಂದಾರ ಯಾರಪ್ಪ ಇವ್ರ?
ಮುದುಕಿಗ ಮುದುಕ ಬರುವ.
ಓಹೋ, ಮುದುಕಿ ಗಂಡ ಮುದುಕ ಅಂದ್ರ ಪರ್ಬೆ ಗಂಡ ಪರ್ಬೆ ಏನು?
ಹಾ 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 ಹಾ
ಅಲ್ಲ ಮುದುಕ, ಆ ಮುದುಕಿಗೆ ನಮ್ಮ ಮನೇಲಿ ನಾನು ಸೋಪ್ತೀರಂತ ಹೇಳಿ ಕಳಿಸಿದ್ನಿ.
ಹಾ
ಮುದುಕ, ಮುದುಕಿನ ಮನೆಯಾಗ ಬಿಟ್ಟು ಮುದುಕ ನೀನು ನಮ್ಮ ಮನೆ ತನಕ ಬಂದಿಯಲ್ಲ,
ಹಾ ಮುದುಕಿನ ಶಿಲಾನ್ ಹಚ್ಚಿ ಈಗ ಮಲ್ಕಾರ್ಜುನ ದವಾಖಾನಿಗೆ ಹಾಕಿ ತೋರಿಸಿ ಈಗ ಬಿಟ್ಟು ಬಂದ್ರೆ ಆರಾಮಿಲ್ಲ ಅಂತ.
ಏನಾಗೈತಿ? ಇದ ಈಗ ಚಲೋ ಐತಲ್ಲ ಆಕೆ,
ಭಾಳ ತಂಡೂರಿ ಬಂದವ್ರಕ್ಕ.
ತಂಡೂರಿ ಬಂದವು.
ಹಾ
ಹೌದೇನು? ಅಂದ್ರ ಮುದುಕ, ಈಗ ನಾವು ಜಾತ್ರೆಗೆ ಹೋಗ್ಬೇಕು ಮಾಡಿದ್ದು.
ಹಾ ಹಾ ಬಂದ
ಈಗ ನೀ ನಮ್ಮ ಜೋಡಿ ಬಂದಿ ಅಂದ್ರ ನೀ ನಮ್ಮ ಜೋಡಿ ಜಾತ್ರೆಗೆ ಬರಾವ ಇನ್ನು ಮುಂದ.
ನಾನು ಬರಾವ್ರೆ.
ಅಂದ್ರ ಮುದುಕ, ಈಗ ಸದ್ಯ ನೋಡ್ಪ, ನಮ್ಮ ಮನ್ಯಾಗ ನಾ ಹೇಳ ಕೆಲ್ಸ ನೀ ಮಾಡ್ಬೇಕು.
ಹಾ ಇಲ್ಲ ಇಲ್ಲ ಇಲ್ಲ.
ಹಾ, ನಾ ಏನ ತಗದಾನ ಹೇಳಿ ನನಗೇನಿಲ್ಲ ನಾತಿ. ಹಾ, ನಮ್ಮ ಮನೆಯ ಕೆಲ್ಸ ಏನಂದ್ರ ಅಡ್ಗಿ ಮಾಡ್ಬೇಕ, ಭಾಂಡೆ ತಿಕ್ಕಬೇಕ, ಒಗ್ಯಾನುಗಿಬೇಕ, ಕಸ ಹುಡುಕ್ಬೇಕ.
ಹಾ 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 ಅಂತ ಇಲ್ರಿ.
ಅಂತ ಕೆಲಸ ಮಾಡಂಗಿಲ್ಲ.
ಇಲ್ಲ, ನೀರ್ ತರದ, ಒಲಿಗುಂಡು ಹುಡ್ದ, ಕಡ್ಡಿ ತರದ, ಇಂಥವೆಲ್ಲ ಮಾಡ್ತಾರೆ.
ಹಾ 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 ಅಂದ್ರೆ ಇಂಥ ಮ್ಯಾಗಿನ ಕೆಲಸ ಎಲ್ಲ ಮಾಡ್ತಿ ಮುದಕ.
ಹಾ,
ಅಂತೂ ನಮ್ಮ ಜೋಡೆ ಜಾತ್ರೆಗೆ ಬರ್ತಿ ಹೌದಲ್ಲ ಮುದಕ?
ಬರವಣ.
ಹೇಳ್ತೀನಿ ಕೇಳು. ಹಾ, ಯಾಕ ಮುದಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ ನೋಡಿ ಇವನಾಗ ತಾನೆ ಯಾಕವ್ವ. ಯಾಕೋ ಮುದುಕ ನನ ನೋಡಿ ಇವನಾಗ ತಾನೆ ಯಾಕವ್ವ.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಾಗ ತಾನೆ ಯಾಕವ್ವ.
ಮುದುಕ ಕೇಳು.
ಯಾಕೋ ಮುದುಕ ನನ್ನ ನೋಡಿ ಇವನಾಗ ತಾನೆ ಯಾಕವ್ವ.
ಇವ ಬಂದ ನಮ್ಮನ್ನು ಕರಿದಾನ, ನನ್ನ ಕಡೆ ಇವನ ಕೆಲಸೇನ.
ಇವ ಬಂದಾನ ಮನ ಕರಿತಾನೆ ನನ್ನ ಕಡೆ ಇವನ ಜಗದೇನಾಯ್.
ಇವ ಬಂದ ನಮ್ಮನ್ನು ಕರಿದಾನ, ನನ್ನ ಕಡೆ ಇವನ ಕೆಲಸೇನ.
ಇವ ಬಂದಾನ ಮನ ಕರಿತಾನೆ ನನ್ನ ಕಡೆ ಇವನ ಜಗದೇನಾಯ್.
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಾಗ ತಾನೆ ಯಾಕವ್ವ. ಯಾಕೋ ಮುದುಕ ನನ್ನ ನೋಡಿ ಇವನಾಗ ತಾನೆ ಯಾಕವ್ವ.
ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಹೋಗಬೇಕು.
ಹೆಂಗಸರಿ ಬಾಲ ಹೆಂಗಸರು ಹೋಗಬೇಕು, ಗಂಡಸರಿ ಬಾಲ ಗಂಡಸರು ಹೋಗಬೇಕು.
ಆಹಾ ಮುದುಕ ಕೇಳು. ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಹೋಗಬೇಕು.
ಹೆಂಗಸರಿ ಬಾಲ ಹೆಂಗಸರು ಹೋಗಬೇಕು, ಗಂಡಸರಿ ಬಾಲ ಗಂಡಸರು ಹೋಗಬೇಕು.
ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ. ಯಾಕೋ ಮುದುಕ ನನ್ನ ನೋಡಿ ಇವನಗ ತಾನೆ ಯಾಕವ್ವ.
ಏ ಮುದುಕ, ನೀನು ಎಷ್ಟು ನಗದ ಮಾಡ್ತಿ ಎಷ್ಟು ಇಲ್ಲ ನನ್ಗೆ ಗೊತ್ತಾತ.
ಹಾ, ಹೇಳ್ರಿ. ಹ್ಞೂ
ನಿನಗ ಪಳಾರ ಕೊಡ್ತನು, ಪಳಾರ ತಿನ್ಕೋತ ಮನೆ ಕಡೆ ಹೋಗ್ಬಿಡ.
ಹಾ, ಹ್ಞೂ.
ಏ ಮುದುಕಿ ಮುದುಕಿ ಬಾರೋ ನಿನ್ನ ಅಮ್ಮ ಹಡ್ಡಿ.
ಅವು ಇನ್ನೇನ್ ಮಾಡ್ತಾಯವ?
ಏ ಮುದುಕಿ ಇಲ್ಲಿ ಬರ ನಿನ್ನ ಅಮ್ಮ ಹಡ್ಡಿ.
ಮುಂದ್ ಹಿಂದ್ ಬರ್ತಾಳೋ ಮುಂದ್ ಪಾರ ಆಗತಿ, ಮುಂದ್ ಬರ್ತಾಳೋ ಹಿಂದ್ ಪಾರ ಆಗತಿ. ನಿನಗ ಬ್ಯಾಡ ಅಂದಕ ಹೋಗ್ಬೇಡ ಮುದಡಿ ಅಂದಿನ ನಾನು ನಿನಗ. ಬ್ಯಾಡ ಅನ್ನಕಲೆ ಕೇಳಿಲ್ಲ.
ಏ ಮುದುಕಿ ಇಲ್ಲಿ ನೋಡ್ಬರ ನಿನ್ನ ಅಮ್ಮ ಹಡ್ಡಿ.
ಆ ನೋಡ್ ಮುಂದ್ ಬರ್ತಾಳ ಹಿಂದ್ ನೋಡ ನೋಡಕ್ಕೆ ಬೆಕ್ಕಿ ಹತ್ತತಿ, ಹಿಂದ್ ಬೂದಿ ಆಗತ್ತಿಯ.
ಇಲ್ಲಿ ನೋಡ್ಬರ ನಿನ್ನ ಅಮ್ಮ ಹಡ್ಡಿ. ನೋಡಿಲ್ಲ ಹೇಳ್ತಾನ ನೋಡ ನೋಡಿಲ್ಲ ಊರ್ ಹಾಲತ್ತ
ಮತ್ ಯಾರಾದ್ರೂ ಕೇಳಿ ಎಣ್ಣೆ
ಮತ್ ನಾನು ಹಾಕ್ತೀನಿ ಏನ್ ಮಾಡಿ?
ಬುದ್ಧ ಮುಳಕ್ ಯಾಕೆ ಹಾಕಿ ತರ್ಬೇಕಾಗಿ ಬುದ್ಧ ಮುಚ್ಚಾಕ ಹೇಳಿದ್ರೆ ಕೇಳುದಿಲ್ಲ ಅವ.
ಹಾ
ಯಾರ್ದಾರ ಒಂದ್ ಡಾಕ್ಟರ್ ಐತೆ ನೋಡ್ಕೇಸಿಂದ ಅವನಿಗ ಮಣ್ಣು ಮಕ ಮುಸ್ತೈತಿ.
ಮುದುಕೆ ಮೊನ್ನೆ ಬರ್ದಿದ್ಯಾ
ಹಾ ಹಾ
ಇದಕ್ಕ ಹೆಚ್ಚ.
ಇದಕ್ಕ ಹೆಚ್ಚ.
ಹಾ
ಚಿಕ್ಕ
ಈಗ ಬರ್ದ ಹೊಲಿಗೆನೆ ಬರ್ದಂಗ. ಏ ಮುದುಕೆ,
ಹಾ ಚಿಕ್ಕ ಬಾ ಬಾ ಬಾ.
ಏ ಮುದುಕೆ ಇದನ್ ತಿಕ್ಕ ಬಾ.
ಹಾ ಓ ಮಕ್ಕ ಈಚೆ ಕಡೆ ಬಾ. ಲೋಕ ನಟ.
ಏಳ ಮುದುಕಿ ಏನೇನ ಡಾಕ್ಟರ್ ಕಿದ್ದೇನು?
ಹಾ ಏ ಮುದಕ ಎಂದ ಡಾಕ್ಟರ್ ಇದಕ್ಕೆಲ್ಲ ನನ್ನ ಕೈ ಅಂದ್ರ ಕೈ ಅಲ್ಲವ, ಅಗ್ಗಿನ ಗಾಡಿ ಸಿಂಗರಾಜ್ ಕೈ ಬಿದ್ದಂಗ ಒಂದ್ ಕೊಂಡಬಾರ್ದು ಕೋಚದ ನೆಟ್ಗ ನೋಡು ಮುದಕ.
ಹಾ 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 ಕೇಳ್ತಾಳ ಮುದುಕಿ.
ಹಾ ಏನಾರು ಹೋಗುದು ಬಿಡ್ತೇವ ಹೋಗ್ತೇವ.
ಮುದುಕಿ ಈಚೆಗೆ ಬಾ ಹೇಳ್ತಾಳೆ. ಮುದುಕಿ
ಹಾ
ಏ ಮುದುಕಿ ಒಳ್ಳೆ.
ಹಾ ಹಾ
ಏ ಮುದುಕಿ ನೀವು ಹೊರಕೆ.
ಹಾ ಹೋತ್ ನೋಡು ಮುದ್ಕ.
ಹಾ ಹೋಗುದಲ್ಲ ಏನ್ ತರ್ತೀಯ ಮುದುಕಿ ನನಗ?
ಏ ಮುದ್ಕ ಏನ್ ಬಿಟ್ಟಿ ಬೇಡ?
ಕೈಪ ತೊಂಬತ್ತರ ಕೈಪ.
ಲಂಗೋಟಿ ಎತ್ತದ ಲಂಗೋಟಿ.
ಏ ನಮ್ಮ ಕೈಪ ತೊಂಬ ಕೈಪ ಅಲ್ಲ ನೀ ನಮ್ಮ.
ಹಾ ಲಂಗೋಟಿ ತರ ಮುದುಕದ ಅವಳ ಕಾಣ್ತೈತಿ ಅದ.
ಏ ಮನುಷ್ಯ ಬಾಯ್ಲಿ ಬಾಯ್ಲಿ ನಾಯಿ ಬಾಯ್ ಬಾಯ್ಲಿ
ಏ ಅದ ನೋಡ, ಪಾಪ ಮುದುಕಿ ಚಂದ ಕಾಣತಿ. ಆಕಿ ನೋಡ್ಯಾರ ಏನ ಬಡದ್ ಹೋಗದಿ, ಏನಾತು, ಏನಾಗೈತಿ?
ಚಂದ ಕಾಲ ಬಿಡ. ಹಾ ಏ ಮತ್ತೆ ಏನ ಹೇಳಿ ಮನುಷ್ಯ, ನಾ ಕೈಪ ತೊಂಬ ನನ್ನ ಲಂಗೋಟಿ ತರ್ತಾತ್ ಲಂಗೋಟಿ.
ಹಾ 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 ಲೊಂಗಟ್ಟಿ ಕೇಳ್ತಾನಿಲ್ಲ.
ಹಾ ಕೇಳ.
ಏ ಏ ಆ ಮುದುಕ ಪಾಪ ಏನೋ ಬೇಡ್ತತ್ತ, ಮತ್ ಏನ್ ತಂದು ಕೊಡ್ತಾನ ಅದಕ್ಕ?
ಹಾ ಕೈಪ ತಂತ ನಾತನ ಲಂಗೋಟಿ ತುಂಬ ತಾಳತೈತಿ.
ಹಾ ಹಾ ಏ ಅದ
ಕೈಪ ತುಂಬ ನಾತನ ಲಂಗೋಟಿ ತುಂಬ.
ಹಾ ಹೇಳಿದ್ರೆ ಹಾ ಒಂದ ಮತ್ತೆ ಯಾಕೆ ತಿಳ್ಕೊಳ್ಳಿಲ್ಲ ಮುದುಕೆ?
ಕೈಪಟ್ಟ ಒಂದ, ಕೈಪಣ್ಣ ಅಂದ್ರೆ ಒಂದ ಒಂದ ಐತಿ. ಮುದುಕಿನ ಬಡಿಬೇಡ. ಹಾ
ಯಾಕೆ ತಿಳ್ಕೊಳ್ಳ ಮುದುಕಿದ?
ಏ ಮುದುಕಿ, ಗುಂಡನು ಗುಂಡನು
ಆ ಗುಂಡನು ಗುಂಡ ಅಂದ್ರೆ ಏನ?
ಗುಂಡನು ಜೋತಾಡ್ತಾಳ ಮುದುಕಿ.
ಉಂಡೇನ?
ಉಂಡಲ್ಲ ಮುದುಕಿ, ಜೋತಾಡ್ತಾಳ ನೋಡ.
ಮತ್ ಏನ ಜೊತೆಡ್ತಾವು?
ಹಾ.
ನನಗೇನ್ ತಿಳಿವಾತ್ ಮುದುಕ, ಅದೇನು ತಿಳಿವಾತ್ ನನಗ, ತಿಳಿವಾತ್ ಮುದುಕ.
ತಿಳಿವತ್ತು
ಏನು?
ಗುಂಡನು ಗುಂಡನು
ಏನ ಹೇಳ ಮನುಷ್ಯ, ನಾ ಗುಂಡನು ಗುಂಡ ತೊಂಬ ಅಂದ್ರ ಈಕೆ ಹಿಂಗ ಹಿಂಗ ಗೊತ್ತಾಗೊತ್ತ ಉಂಡೆ.
ಹಾ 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 ಗುಂಡಿ ಕಟ್ಟು. ಹಾ, ಗುರ್ತಾಗತ್ತು.
ಹಾ, ಹೇಳ ಕೇಳಬೇಕು.
ಏನಾಗೆ ಅವು ಗುಂಡಾನು ಗುಂಡಾನು ಅಂದ್ರ ಅವ ನಡಿ ಕಟ್ಟಿದ ಬಳಕ ಗೊಂಡಿ ಆಗ್ತಾವಲ್ಲ.
ಆ ಹಾ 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 ಆದ್ರ ಒಂದೇ ಬೇಡ ಅದ್ರ ಮಾರ್ಮೇಲೆ ಆಗ ಹೇಳಿದ್ರೆ ಇಟ್ಟೆಲ್ಲ ಹಿಟ್ಟನ್ನ ಕುಡಿಸ್ತೀನಿ ಇಟ್ಟು ಮಂದಿನೇ ಅಲ್ಲ,
ಹಾ, ನಡಿ ಕಟ್ಟ ಗೊಂಡಿ ಬಡ ಆಯ್ತಾಳ
ಹಾ ಹಾ.
ಇವೆಲ್ಲ ಹಿಟ್ಟನ್ ಬಂದ್ ಮಂದಿ ಇದ.
ನೋಡ.
ಏ ಮುದುಕಿ,
ಹಾ
ಹಾ,
ಏ ಮುದುಕಿ,
ಹಾ
ಹೋಗುದು ಹೋಗ್ತಿ.
ಹೋಗುದು ಹಕ್ಕಿ ಬೆಚ್ಚ ಬೆಚ್ಚಗ.
ಅವನು ಏನ್ ಮಾಡ್ಲಿ ಯವ್ವ ಮಂದ್ಯಾಗ ಏನೊಬ್ರು ಕಳಾಕತ್ತಿದಿ
ಹಾ
ಮುಂದಿನ ಕಡೆ ಮಂದಿನ ಕಾಯ್ತಾರಲ್ಲ,
ಇಟ್ಟು ಮೋಪ ಆದ್ರ ಸದ ಬ್ಯಾಚ್ ಬ್ಯಾಚ್ಗಂದ್ರ ಮಂದಿ ಏನಂದ್ರ
ಮಂದಿ ಹೇಳ್ತಾರ ಅವರು ಹಂಗದಾರ.
ಅವ್ರ ಹಂಗದ ಅವ್ರು ಇನ್ನೇನ್ ಮಾಡ್ಲಿ ಯವ್ವ ಬ್ಯಾಚ್ ಬ್ಯಾಚ್ಗಂದ್ರ ನಿಮ್ಗೆ ಗೊತ್ತಿಲ್ಲ.
ಹಾ
ಈಗಿನ ಇದಾಕೆ ಮತ್ತ ಬ್ಯಾಚ್ ಬ್ಯಾಚ್ಗಂದ್ರ ಹುಚ್ಚಾಕ ಮುಚ್ಚಾಪ್ ನಾಲ್ಕು ಹೋಗಿನಿ.
ಹಾ ಹಾ
ಏ ಮುದ್ಕ ಹೇಳ್ತೀನಿ ಕೇಳ.
ಹಾ, ಚಂದವಾಗಿ ಹೇಳ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತಾಕ.
ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ. ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರಿದಾಡತವ ಕೂರಿ. ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರಿದಾಡತವ ಕೂರಿ.
ಯಾರಿಗೆ ಹೇಳಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲವ್ವ, ಒಗತನ ಸಿಗಲಿಲ್ಲ ನಿನತಕ. ಯಾರಿಗೆ ಹೇಳಲವ್ವ, ಒಗತನ ಸಿಗಲಿಲ್ಲ ನಿನತಕ. ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಅನ್ನಕ್ಕಾಗಿ ಬಂದ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.